Welcome back to our channel. ಸ್ನೇಹಿತರೆ, ಇತ್ತೀಚೆಗೆ ಬಿಗ್ ಬಾಸ್ ಸ್ಪರ್ಧಿಗಳ ಕುರಿತಾದಂತಹ ಒಂದಷ್ಟು ವಿಡಿಯೋಗಳು, ಒಂದಷ್ಟು ಟ್ರೋಲ್ಗಳು ವೈರಲ್ ಆಗ್ತಿರುತ್ತೆ. ಇದೀಗ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಪರ್ಧಿ ಗೌತಮಿ ಜಾದವ್ ಕುರಿತು ಒಂದಷ್ಟು ವಿಡಿಯೋಗಳು ಹರಿದಾಡಿದ್ವು. ಹೌದು, ಗೌತಮಿ ಜಾದವ್ ಅವರು ಮನೆಯೊಳಗೆ ಇದ್ದಾಗಲೇ ಗೌತಮಿ ಜಾದವ್ರ ಮುದ್ದಾದ ಮಗಳು ಅಂತ ಗೌತಮಿ ಜಾದವ್ ಅವರು ಒಂದು ಹುಡುಗಿಯ ಜೊತೆಗೆ ಇದ್ದಂತಹ ಒಂದಷ್ಟು ವಿಡಿಯೋ ಮತ್ತು ಫೋಟೋಗಳು ವೈರಲ್ ಆಗಿದ್ವು. ಸದ್ಯ ಇದೀಗ ಗೌತಮಿ ಜಾದವ್ ಅವರು ಆ ಒಂದು ವಿಡಿಯೋ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದು, ನಿಜಕ್ಕೂ ಆಕೆ ಗೌತಮಿಯ ಮಗಳ ಅಥವಾ ಯಾರು, ಇದೆಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಗೌತಮಿ ಜಾದವ್ ಅವರು ಒಂದು ಹುಡುಗಿಯ ಜೊತೆಗೆ ಮಾಡಿರ್ತಕ್ಕಂಥ ಫೋಟೋ ಶೂಟ್ ಹಾಗೂ ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿತ್ತು. ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ಸದ್ಯ ಗೌತಮಿ ಜಾದವ್ ಅವರೇ ಹೇಳಿಕೆಯೊಂದನ್ನು ಕೊಟ್ಟಿದ್ದು, ಗೌತಮಿ ಜಾದವ್ ಹಾಗೂ ಅವರ ಮುದ್ದಾದ ಮಗಳು ಎನ್ನುವ ವಿಡಿಯೋ ಒಂದು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗಲೇ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅಲ್ಲದೆ ಆರನೇ ವರ್ಷದ ವಾರ್ಷಿಕೋತ್ಸವವನ್ನು ಕೂಡ ಗೌತಮಿ ಜಾದವ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಆಚರಿಸ್ಕೊಂಡಿದ್ದು, ಆದರೂ ಕೂಡ ಮಕ್ಕಳ ಬಗ್ಗೆ ಏನೂ ಹೇಳಿರಲಿಲ್ಲ. ಹೀಗಾಗಿ ಒಂದಷ್ಟು ಪ್ರಶ್ನೆಗಳು ಮೂಡಿದ್ವು. ಇದೀಗ ಗೌತಮಿ ಜಾದವ್ ಹಾಗೂ ಅಭಿಷೇಕ್ ದಂಪತಿಗೆ ನಿಜವಾಗ್ಲೂ ಮಕ್ಕಳಿದ್ದಾರಾ ಅಥವಾ ನಿಜವಾಗ್ಲೂ ಆಕೆ ಗೌತಮಿ ಜಾದವ್ ಅವರ ಪುತ್ರಿನಾ ಅನ್ನುವಂತಹ ಪ್ರಶ್ನೆಗಳು ಎದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಇದೀಗ ಗೌತಮಿ ಜಾದವ್ ಅವರೇ ಇದೆಲ್ಲದಕ್ಕೂ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಖಾಸಗಿ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿರ್ತಕ್ಕಂಥ ಇವರು, ಆಕೆ ನನ್ನ ಮಗಳು ಅಂತ ಚರ್ಚೆ ಆಗ್ತಿದೆ, ಇಲ್ಲ ಅದು ಸತ್ಯ ಅಲ್ಲ, ಇದು ಒಂದು ಸೀರೆ ಪ್ರಮೋಷನ್ಗೆ ನಾನು ಆ ಹುಡುಗಿಯ ಜೊತೆಗೆ ಫೋಟೋಶೂಟ್ ಮಾಡಿಸಿದ್ದೆ, ನಿಜ ಹೇಳಬೇಕು ಅಂದರೆ ಆ ಹುಡುಗಿ ನನ್ನ ಮಗಳಲ್ಲ, ನನ್ನ ಪಕ್ಕದ ಮನೆ ಹುಡುಗಿ ಅವಳು ಮಾನ್ವಿ ಅಂತ, ಅವಳು ನನ್ನ ಮಗಳು ಅಲ್ವೇ ಅಲ್ಲ ಅಂತ ಸದ್ಯಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ನನಗೆ ಮದುವೆ ಆಗಿದೆ ಅಷ್ಟೇ, ಆದರೆ ಮಕ್ಕಳಿಲ್ಲ, ಆದರೆ ಮೂರು ಜನ ಮಕ್ಕಳಿದ್ದಾರೆ. ಅದು ಯಾರು ಅಂದರೆ ಹ್ಯಾಪಿ, ಕ್ವೀನ್, ಕಾಪಿ ಅಂತ. ಇವ್ರು ಮೂರು ಜನ ಬಿಟ್ಟರೆ ನನಗೆ ಸದ್ಯಕ್ಕೆ ಯಾರೂ ಮಕ್ಕಳಿಲ್ಲ ಅಂತ ಗೌತಮಿ ಜಾದವ್ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇನ್ನು ಪತಿ ಬಗ್ಗೆನೂ ಕೂಡ ಒಂದಷ್ಟು ಮಾತುಕತೆಯನ್ನು ನಡೆಸಿರ್ತಕ್ಕಂಥ ಗೌತಮಿ ಜಾದವ್ ಅವರು, ಅಭಿಷೇಕ್ ಅವರು ನನಗೆ ಸಿಕ್ಕಿರೋದು ನನ್ನ ಜೀವನದ ಒಂದು ವಿಭಿನ್ನವಾದ ಘಟ್ಟ ಅಂತ ಹೇಳಬಹುದು. ಏಳೇಳು ಜನ್ಮಕ್ಕೂ ಅವರೇ ನನಗೆ ಇರಲಿ ಅಂತ ನಾನು ಬಯಸ್ತೀನಿ, ಅವರು ಬಯಸ್ತಾರೆ ಅಂತ ಹೇಳಿ ಗಂಡನ ಹಾಗೂ ಮಕ್ಕಳ ಬಗ್ಗೆ ಒಂದಷ್ಟು ವಿಷಯಗಳನ್ನು ಗೌತಮಿ ಜಾದವ್ ಅವರು ಖಾಸಗಿ ಸುದ್ದಿವಾಹಿನಿಯ ಸಂದರ್ಶನದಲ್ಲಿ ಹಂಚಿಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.